ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯಲ್ಲಿ ಲಾಡ್ಲಿ ಫೌಂಡೇಶನ್ ಹಮ್ಮಿಕೊಂಡಿದ್ದ ಬಸವೇಶ್ವರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲೆ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಕಿಟ್ ವಿತರಿಸಿದ ಸಚಿವ ಶಿವಾನಂದ ಪಾಟೀಲ್ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಶಿಕ್ಷಣ ಸಂಸ್ಥೆಯಲ್ಲಿ ನಿರ್ಮಿಸಿರುವ ಹೈಟೆಕ್ ಶೌಚಾಲಯ ವಿದ್ಯಾರ್ಥಿನಿಯರು ಸದುಪಯೋಗ ಪಡಿಸಿಕೊಳ್ಳಲು ತಿಳಿಸಿದರು. ಈ ಸಂದರ್ಭದಲ್ಲಿ ಪಟ್ಟಣದ ಪ್ರಮುಖರು, ನಾಗರಿಕರು, ವಿದ್ಯಾರ್ಥಿಗಳು ಹಾಜರಿದ್ದರು.
ಅಲ್ಲಿ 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 ದೊಡ್ಡ ಆಗ್ತದೆ. ಅಲ್ಲಿ ಅದೆಲ್ಲ ಹನ್ನೆರಡು ಬೈ ನಲ್ವತ್ತು ಆಗ್ತದೆ. ಇದು ಹನ್ನೆರಡು ಬೈ ಇಪ್ಪತ್ತೆಂಟು ಅದ ರೀ.
ಒಡೆಯಂ ಒಡಲ ತೋರಿ ಎನ್ನ ಬಡತನವ ಭಿನ್ನೈಸುವೆ.
Child, overall development of every guy, overall development of every child that resides in a society. आप हो तो हमारा फ्यूचर है, that's what we believe. And in educational kits, you can see the educational kits here. These are bags. In bags के अंदर we have books, we have educational supplies, we also have a geometry box. उसके साथ में mainly we have a, a module. What is that? Hygiene module for students. You can see वहाँ पे एक फोटो है, वॉश नाम का हैंडबुक है, that is a module. उस मॉड्यूल के अंदर we have written in English and in Hindi about sanitation, hygiene. We have written about the methodologies. उसमें पिक्चर्स है, उसमें बहुत सारी चीज़ें बताई हैं. What you have to do, it's simple, आपको पढ़ना।
ವಿಶ್ವಗುರು ಅಣ್ಣ ಬಸವಣ್ಣನ ಪಾದಗಳಿಗೆ.
ಅಂದ್ರೆ ಅದು ಅಣ್ಣ ಬಸವಣ್ಣನ ನಾಡಿನಿಂದ ಅಂತ ಹೇಳಿ ನಾನು ಹೇಳಬೇಕಾಗಿದೆ. ಹೆಣ್ಮಕ್ಳು ಕೂಡ ಇವತ್ತು ಹುಡುಗರಿಗಿಂತಲೂ ಕಡಿಮೆ ಅಲ್ಲ ಅನ್ನೋದು ಸಾಬೀತು ಮಾಡಿದ್ದಾರೆ. ಇವತ್ತು ನಿಮಗೆಲ್ಲ ಗೊತ್ತಿದೆ, ಈ ದೇಶದ ದೊಡ್ಡ ಹುದ್ದೆ ಪ್ರಧಾನಿ ಮಂತ್ರಿ, ಅದಕ್ಕಿಂತ ದೊಡ್ಡ ಹುದ್ದೆ ರಾಷ್ಟ್ರಪತಿ. ಈ ದೇಶದ ಪ್ರಥಮ ಪ್ರಜೆ ಯಾರಪ್ಪ? ಹೆಸರೇನು ಅವ್ರದ್ದು ಗೊತ್ತದಲ್ಲ, ಅಷ್ಟರ ಕೆಲಸ ನಿಮಗೆ. ಈ ಮತ್ತು ಪ್ರೈವೇಟ್ ಸ್ಕೂಲ್ನಲ್ಲಿರ್ತಕ್ಕಂಥ ಮಕ್ಕಳ ಪ್ರತಿಭೆಯನ್ನ ಹೊಂದಾಣಿಕೆ ಮಾಡಿದಾಗ ಸರ್ಕಾರಿ ಶಾಲೆ ಮಕ್ಕಳೇ ಬಹಳ ಪ್ರತಿಭಾವಂತರು ಅಂತ ಹೇಳಿ ಇವತ್ತು ಸಾಬೀತಾಗ್ತಾ ಇದೆ. ನಾವು ಕೆಲವು ಕಡೆ ನೋಡ್ತೀವಿ, ನೂರಕ್ಕೆ ಎಪ್ಪತ್ತರಷ್ಟು ಹುಡುಗಿಯರೇ ಪಾಸ್ ಆಗ್ತಾರೆ. ಅಂದ್ರೆ ಹುಡುಗರು ಪಾಸ್ ಆಗೋದಿಲ್ಲ ಅಂತ ಸಿಟ್ಟಿಗೆ ಬರಬೇಡ್ರಿ, ಮತ್ತೆ ನೀವು ಆಗ್ಬೇಕು. ಆದ್ರೆ ಒಂದು ಕಾಲದಲ್ಲಿ ಸಮಾಜ ಹುಡುಗಿಯರಿಗೆ ಪ್ರೋತ್ಸಾಹ ಕೊಡ್ಲಿಲ್ಲ, ಆದ್ರೂ ಕೂಡ ಇವತ್ತು ಪ್ರೋತ್ಸಾಹ ಕೊಡ್ತಕ್ಕ.